ಕಾಫಿನಾಡು ಚಿಕ್ಕಮಗಳೂರಿನಲ್ಲಿ ಜೈನ ಧರ್ಮೀಯರ ತೇರಾಪಂಥ್ ಸಪ್ತಾಹ ಆಚರಣೆ ಕಾರ್ಯಕ್ರಮವನ್ನು ನಗರದ ತೇರಾಪಂಥ್ ಭವನದಲ್ಲಿ ಜೈನ ಮುನಿಗಳಾದ ಮೋಹಿಜಿತ್ ಮುನಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಸಕಲ ಜೈನ ಧರ್ಮದ ಸಮುದಾಯದ ಸಮ್ಮುಖದಲ್ಲಿ ಅದ್ದೂರಿಯಾಗಿ ಆಚರಿಸಲಾಯಿತು. ನಗರದ ಹನುಮಂತಪ್ಪ ವೃತ್ತದಿಂದ ಆಜಾದ್ ವೃತ್ತದವರೆಗೆ ಸಮಸ್ತ ಜೈನ ಸಮುದಾಯದವರು ಜಾಥಾ ನಡೆಸಿ ತೇರಾಪಂಥ್ ಭವನದಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮದಲ್ಲಿ ಜೈನ ಮುನಿಗಳಾದ ಮೊಹಿಜಿತ್ ಮುನಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಕಾರ್ಯಕ್ರಮ ನಡೆಯಿತು. ವಿಶೇಷವೆಂಬಂತೆ ಚಿಕ್ಕಮಗಳೂರಿನ ಕುಂದನ್ ಜ್ಯುವೆಲರ್ಸ್ ಮಾಲೀಕರಾದ ಜಸ್ವಂತ್ ದೋಶಿರವರು ಸತತ 31 ದಿನಗಳ ಕಾಲ ಕಠಿಣ ಉಪವಾಸ ವ್ರತ ಆಚರಿಸಿ ಜೈನ ಧರ್ಮದ ಆಚರಣೆಯನ್ನ ಪಾಲನೆ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಅಂತೆಯೇ ಕಾರ್ಯಕ್ರಮದಲ್ಲಿ ಶಾಸಕರಾದ ಎಚ್.ಡಿ. ತಮ್ಮಯ್ಯನವರು ಭಾಗಿಯಾಗಿ ಜೈನರ ಚಾತುರ್ಮಾಸ ವ್ರತ ಆಚರಣೆಯಲ್ಲಿ ಸಮಸ್ತ ಕುಲಬಾಂಧವರಿಗೆ ಶುಭ ಕೋರಿದ್ರು. ಹಾಗೂ ಪರಿಷತ್ ಶಾಸಕ ಸಿಟಿ ರವಿಯವರ ಧರ್ಮಪತ್ನಿಯಾದ ಪಲ್ಲವಿ ರವಿಯವರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ತಮ್ಮ ಶುಭಾಶಯಗಳನ್ನ ಕೋರಿದರು.
ಯಾವಾಗಲೂ ಜೈನ್ ಸಮಾಜದಲ್ಲಿ ಶ್ವೇತಾಂಬರರು, ದಿಗಂಬರರು ಅಂತೇಳಿ ಎರಡು ಧರ್ಮದಲ್ಲಿ ಎರಡು ಗುರುಗಳು ಬರ್ತಾರೆ. ಇವತ್ತು ಶ್ವೇತಾಂಬರ ಮುನಿಗಳು ಇಲ್ಲಿ ಆಗಮಿಸಿದ್ದಾರೆ. ಅವರ ಸಮ್ಮುಖದಲ್ಲಿ ಕಳೆದ 31 ದಿನ ಉಪವಾಸವಿದ್ದು ವ್ರತವನ್ನು ಆಚರಣೆ ಮಾಡಿರ್ತಕ್ಕಂಥ ಶ್ರೀ ಜಸ್ವಂತ್ ಜೋಶಿ ಅವರಿಗೆ ನಾನು ಮೊದಲು ನನ್ನ ಹೃದಯಪೂರ್ವಕ ಅಭಿನಂದನೆಗಳನ್ನ ಗುರುಗಳ ಆಶೀರ್ವಾದದೊಂದಿಗೆ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ತ್ಯಾಗ, ತಪಸ್ಸು, ಅಹಿಂಸೆಯನ್ನ ಮೂಲ ಉದ್ದೇಶ ಇಟ್ಕೊಂಡು ಜೈನ ಮುನಿಗಳು ಇಡೀ ದೇಶದಾದ್ಯಂತ, ಪ್ರಪಂಚದಾದ್ಯಂತ ಪ್ರವಾಸ ಮಾಡಿ ಈ ಮೂರು ವಿಚಾರಧಾರೆಗಳನ್ನ ಇಡೀ ದೇಶಕ್ಕೆ ತಲುಪ್ತಾ ಇರ್ತಕ್ಕಂಥದ್ದು ಬಹಳ ಸಂತೋಷದ ವಿಚಾರ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಸಸ್ಯಾಹಾರಿನ, ಮಾಂಸಾಹಾರಿನ ಅಂತ. ಸಸ್ಯಾಹಾರಿ ಅಂತ ಹೇಳಿದ್ರೆ ಮತ್ತೆ ಕೇಳ್ತಾರೆ, ಜೈನ್ ಸಂಸಾರ ಸಸ್ಯಾಹಾರಿನ ಅಂತ. ಅಂದ್ರೆ ಸಸ್ಯಾಹಾರಿನೇ ಬೇರೆ, ಜೈನ್ ಸಸ್ಯಾಹಾರಿನ ಅಂತ ಕೇಳ್ತಾರೆ. ಅಂದ್ರೆ ಆ ಜೈನ್ ಸಸ್ಯಾಹಾರಿ ಅಂದ್ರೆ ಅಲ್ಲಿ ಯಾವುದೇ ಅಹಿಂಸೆಗೂ ಸಹ ಅವಕಾಶ ಇರಲ್ಲ ಅನ್ನೋ ಒಂದು ಮಾತನ್ನ ಹೇಳ್ತಾರೆ.
ಖಂಡಿತವಾಗ್ಲೂ ನನಗೆ ಆ ಶಕ್ತಿ ಇಲ್ಲ. ಇವ್ರು ನೋಡಿ ಏನಾದ್ರೂ ಕಲಿಬೇಕು ಅಂತಂದ್ರೆ ನಿಜವಾಗ್ಲೂ ನಾವು ಕಲಿಯೋದು ತುಂಬಾ ಇದೆ. ಈಗಿನ ಜನರೇಷನ್ ಅವ್ರಿಗೆ ಹೆಲ್ತ್ is wealth ಅನ್ನೋದನ್ನ ಮರ್ತೋಗಿದೆ. ವೆಲ್ತ್ is others ಅಂತ ಅನ್ಕೊಳ್ತಾರೆ. ಹೆಲ್ತ್ ತುಂಬಾ ಇಂಪಾರ್ಟೆಂಟ್. ಜೀವನದಲ್ಲಿ ಏನಾದ್ರೂ ಒಂದು ಸಾಧಿಸ್ಬೇಕು ಅಂತಂದ್ರೆ, ಒಂದು ಪರಿಪೂರ್ಣತೆ ಬರಬೇಕು ಅಂತಂದ್ರೆ ಮನಸ್ಸು ಮಾಡಲೇಬೇಕು, ಒಂದು ಶ್ರದ್ಧೆ ಇರಲೇಬೇಕು. ಆ ಶ್ರದ್ಧೆಯ ಮಧ್ಯೆ ಬದುಕದೆ ಈ ಸಮಾಜದಲ್ಲಿ ಬದುಕಬೇಕು ಅಂದಾಗ ನಮ್ಮದೇ ಆದ ಒಂದು ಶಿಸ್ತನ್ನ ಪಾಲನೆ ಮಾಡಬೇಕು. ಆ ಪಾಲನೆಯೊಂದಿಗೆ ಜೀವನ ಹಿಂಗೆ ನಡಿಬೇಕು, ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿದೆ ಅನ್ನೋ ನಂಬಿಕೆಯೊಂದಿಗೆ ಗುರುಗಳ ಆಶೀರ್ವಾದದೊಂದಿಗೆ ನಾವೆಲ್ಲರೂ ಇದ್ದೀವಿ. ಆ ಗುರುಗಳ ಆಶೀರ್ವಾದ ಸದಾ ನಮ್ಮ ಮೇಲಿರಲಿ, ನಿಮ್ಮೆಲ್ಲರ ಮೇಲಿರಲಿ.
अतिथिगण व संपूर्ण जैन समाज को तेरापंथ सभा व जुड़ी हुई सभी संस्थाओं की ओर से आप सभी का स्वागत करते हैं।
Suddi 18 ಸದಾ ನಿಮ್ಮೊಂದಿಗೆ.